Hi hello, welcome back to THUDAR Brighting Life channel. ನೋಡಿ, ಇದು ನನ್ನ ಅಂಗಳದಲ್ಲಿರುವಂತಹ ಮಲ್ಲಿಗೆ ಸಸಿಗಳು. ಈ ಗಿಡಗಳಿಗೆ ನಾನು ಹೇಗೆ ನೀರು ಹಾಕ್ತೇನೆ ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಅಂದರೆ ನಾನು ಇದಕ್ಕೆ ಯಾವುದೇ ಪಂಪಿನ ಸಹಾಯದಿಂದ ನೀರನ್ನು ಹಾಕ್ತಾ ಇಲ್ಲ. ಬ್ಯಾರೆಲಲ್ಲಿ ತುಂಬಿಸಿಟ್ಟಂತಹ ನೀರನ್ನು ಕೊಡದಲ್ಲಿ ತೆಗೆದುಕೊಂಡು ಅದನ್ನು ಗಿಡಗಳಿಗೆ ಹಾಕ್ತಾ ಇದ್ದೇನೆ. ಇದರಿಂದ ಗಿಡಗಳಿಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಮಾತ್ರ ನಾವು ಹಾಕಲಿಕ್ಕೆ ಆಗ್ತದೆ. ಅಂದರೆ ಪಂಪಲ್ಲಿ ಜಾಸ್ತಿ ಕೂಡ ನೀರು ಹೋಗ್ತದೆ, ಆ ನೀರು ಪೋಲಾಗಬಾರ್ದು ಎಂಬ ಉದ್ದೇಶದಿಂದ. ಅಂದರೆ ನನಗೆ ಕೆಳಗೆ ಕೂಡ ಅದರ ಸವಲತ್ತು ಇದೆ ಪಂಪಿಂದ ನೀರು ಬಿಡುವಂಥದ್ದು, ಅಂದರೆ ಬಾವಿಯಿಂದ ನಾವು ಹಾಕ್ಬೋದು. ಬಟ್ ನಾನು ಹಾಗೆ ಮಾಡಲ್ಲ, ಯಾಕೆಂದರೆ ಇದಕ್ಕೆ ನೀ ಕೈಯಲ್ಲಿ ಹಾಕಿದರೆ ಏನೋ ಖುಷಿ ನನಗೆ, ಹಾಗೆ ಕೈಯಲ್ಲೇ ನೀರು ಹಾಕ್ತೇನೆ ಇದರಲ್ಲಿ ಯಾವಾಗಲೂ ಕೂಡ. ನೋಡಿ, ಇಲ್ಲಿ ನನ್ನ ತಂದೆ ಸಂಜೆ ಹೊತ್ತಿದ್ದು, ಸಂಜೆ ಹೊತ್ತಲ್ಲಿ ನಾ ಏನು ಉಳಿದು ಉಳಿದು ಹೋಗಿದೆ ನೋಡಿ, ಆ ಹೂವನ್ನು ಹುಡುಕಿ ಹುಡುಕಿ ತೆಗಿತಿದ್ದಾರೆ ನನ್ನ ತಂದೆ. ಅವರಿಗೆ ಮಲ್ಲಿಗೆ ಅಂದರೆ ತುಂಬಾ ಇಷ್ಟ. ಮೊದಲು ನಾನು ಸಣ್ಣದಿರುವಾಗ ನೆಲದ ಮೇಲೆ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ರಂತೆ ಅವರು. ಸೊ ಅದರಿಂದ ಅವರಿಗೆ ಮಲ್ಲಿಗೆ ಕೊಯ್ಯುವುದಂದರೆ ತುಂಬ ಇಷ್ಟ. ಆದ್ದರಿಂದ ಅವರು ಬೆಳಗ್ಗೆ ಸಹ ಕೊಯ್ತಾರೆ, ಮತ್ತು ಉಳಿದ ಮಲ್ಲಿಗೆಯನ್ನು ಸಂಜೆ ಹುಡುಕಿ ಹುಡುಕಿ ತೆಗೆದು ಕೊಯ್ತಾರೆ. ಅದು ಉಳಿದಂತಹ ಮಲ್ಲಿಗೆಯನ್ನು ನಾವು ಕಟ್ಟಿ ದೇವರಿಗೆ ಹಾಕ್ತೇವೆ. ಇನ್ನೂ ಹೆಚ್ಚಿಗೆ ಮಲ್ಲಿಗೆ ಕೃಷಿಯ ಬಗ್ಗೆ ನಾನು ಇನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸುತ್ತಾ ಹೋಗ್ತೇನೆ. ಹಾಗೆಯೇ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದು ನನ್ನ ಗ್ರೋ ಬ್ಯಾಗಿನಲ್ಲಿರುವಂತಹ ಸಸಿಗಳು. ಇದಕ್ಕೆ ಮೂರುವರೆ ತಿಂಗಳಾಗಿದೆ. ಈ ಮೂರುವರೆ ತಿಂಗಳಲ್ಲಿ ಈ ರೀತಿ ಬೆಳೆದಿದೆ ನೋಡಿ. ಇದನ್ನು ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿದರೆ ಸಾಕು ಇದಕ್ಕೆ. ಈ ರೀತಿಯಾಗಿ ಮನೆಯ ಸುತ್ತ ಮಲ್ಲಿಗೆ ಗಿಡ ಅಥವಾ ಯಾವುದೇ ಗಿಡವನ್ನು ಬೆಳೆಸುವುದರಿಂದ ಅದು ನೋಡಲು ಚೆಂದ, ಹಾಗೆಯೇ ನಮ್ಮ ಮನಸ್ಸು ಕೂಡ ಉಲ್ಲಾಸವಾಗಿರುತ್ತದೆ, ಶಾಂತಿಯುತವಾಗಿರುತ್ತದೆ. ಆದ ಕಾರಣ ಮನೆಯ ಸುತ್ತ ನಾವು ಗಿಡಗಳನ್ನು ಬೆಳೆಸುವುದು ಅತಿ ಉತ್ತಮ ಅಂತ ಹೇಳ್ಬೋದು. ಈ ಮಲ್ಲಿಗೆಗೆ ಸಂಬಂಧಪಟ್ಟಂತಹ ಯಾವುದೇ ವಿಷಯ ಆಗಿರ್ಬೋದು, ಯಾವುದೇ ಕ್ವೆಶನ್ಸ್ಗಳಾಗಿರ್ಬೋದು, ನೀವು ಕಮೆಂಟಲ್ಲಿ ನನಗೆ ತಿಳಿಸಿದರೆ ನನಗೆ ಗೊತ್ತಿದ್ದ ಮಟ್ಟಿಗೆ ನಾನು ಉತ್ತರಿಸಲು ಪ್ರಯತ್ನಿಸುತ್ತೇನೆ. ಮೊದಲ ಬಾರಿಗೆ ನಾನು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದಾಗ ಇದಕ್ಕೆ ಸಂಬಂಧಿಸಿದಂತಹ ವಿಷಯಗಳು, ಅಂದರೆ ಇದಕ್ಕೆ ಯಾವ ರೀತಿ ಗೊಬ್ಬರ ಹಾಕಬೇಕು ಅಥವಾ ಸ್ಪ್ರೇ ಹಾಕಬೇಕು, ಹಾಗೆ ನೀರೆಷ್ಟು ಕೊಡಬೇಕು, ಇದರ ಬಗ್ಗೆ ಏನು ಕೂಡ ನನಗೆ ಕೂಡ ಮಾಹಿತಿ ಇರಲಿಲ್ಲ. ನಾನು ಕೆಲವು ವಿಡಿಯೋಗಳನ್ನು ನೋಡಿಕೊಂಡು, ಅಂದರೆ ಯೂಟ್ಯೂಬಲ್ಲಿ ವಿಡಿಯೋಗಳನ್ನು ನೋಡಿಕೊಂಡೆ ನಾನು ಮಾಡ್ತಾ ಬಂದೆ. ಈ ಕೃಷಿಯನ್ನು ಪ್ರಾರಂಭಿಸುವಾಗ ಎಲ್ಲರ ತಲೆಯಲ್ಲೂ ಕೆಲವೊಂದು ಯೋಚನೆಗಳು, ಅಂದರೆ ಇದನ್ನು ಯಾವ ರೀತಿ ಮಾಡ್ಬೋದು, ನಾವು ಕೂಡ ಮಾಡ್ಬೋದಾ, ನಮ್ಮಿಂದ ಸಾಧ್ಯ, ಕೆಲವೊಂದು ಪ್ರಶ್ನೆಗಳು ಇರಬಹುದು. ಈ ನನ್ನ ವಿಡಿಯೋದಿಂದ ಅಂಥವರಿಗೆ ಉಪಯೋಗವಾಗಲಿ ಅಂತ ನಾನು ಇದನ್ನು ಹೇಳ್ತಾ ಇದ್ದೇನೆ, ಬೇರೆ ಯಾವ ಕಾರಣದಿಂದ ಕೂಡ ಅಲ್ಲ. ಈ ದಾಸವಾಳದ ಕಲರ್ ನೋಡಿ ಎಷ್ಟು ಚೆಂದ ಉಂಟಲ್ವಾ. ಇದು ನನ್ನ ಫ್ರೆಂಡ್ ಮನೆಯಿಂದ ನಾನು ಒಂದು ತುಂಡು ಗೆಲ್ಲನ್ನು ತಂದು ನೆಟ್ಟದ್ದು, ಅದು ಕೂಡ ಗ್ರೋ ಬ್ಯಾಗಲ್ಲಿ ನೆಟ್ಟದ್ದು. ಎಷ್ಟು ಚೆಂದಾಗಿ ಬೆಳೆದು ಬಂದಿದೆ. ಇನ್ನು ಕೆಳಗಿನ ಕೆಲಸ ಎಲ್ಲ ಮುಗಿಯಿತು, ಅಂದರೆ ನೀರು ಹಾಕೋದು, ಮತ್ತು ಹೂ ತೆಗೆಯೋದೆಲ್ಲ ಕೆಲಸ ಮುಗೀತು. ಇನ್ನು ಮೇಲೆ ನೋಡುವ, ಮೇಲೆ ಯಾವ ರೀತಿ ಇದೆ ಅಂತ. ಮೇಲೆ ಬಂದಾಯಿತು. ಈಗ ಮೇಲೆ ಯಾವ ಕೆಲಸ ಇದೆ ಅಂತ ನೋಡ್ಕೊಂಡು ಮಾಡಬೇಕು. ಈಗ ನಾನು ಹೆಚ್ಚಾಗಿ ಸಂಡೇ ಸಂಡೇ ನಾನು ಮೇಲೆ ಕ್ಲೀನ್ ಮಾಡ್ತೇನೆ. ಅಂದರೆ ಕ್ಲೀನ್ ಮಾಡೋದಂದರೆ ಎಲೆಗಳ ಕೆಳಗೆ ನೆಲದಲ್ಲಿ ಬಿದ್ದಿರ್ತವೆ ಅಲ್ವಾ, ಅದು ಹಾಗೆ ಬಿಟ್ಟರೆ ಅಲ್ಲಿ ನೀರು ಬಿದ್ದು ಕೊಳೆತು ಮತ್ತು ಅದರಿಂದ ನುಸಿ ಅಥವಾ ಏನಾದರೂ ವೈಟ್ ಫ್ಲೈಸ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಈಗ ನಾನು ಅದನ್ನು ಗುಡಿಸ್ತಾ ಇದ್ದೇನೆ ನೋಡಿ. ಅದನ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ನೀರನ್ನು ಬಿಡೋದು. ಆಗ ನೆಲ ಕೂಡ ಕ್ಲೀನ್ ಇರ್ತದೆ, ಆ ಗಿಡದ ಸುತ್ತಲೂ ಕೂಡ ಕ್ಲೀನ್ ಆಗಿರ್ತದೆ. ಯಾವ ಯಾವಾಗಲೂ ಕೂಡ ಗಿಡದ ಸುತ್ತ ನಾವು ಕ್ಲೀನಾಗಿ ಇಟ್ಕೋಬೇಕಾಗ್ತದೆ. ಯಾಕೆಂದರೆ ನಾನು ಹೇಳಿದ ಹಾಗೆ ಆ ವೈಟ್ ಫ್ಲೈಸ್ ಆ ವೈಟ್ ಫ್ಲೈಸ್ ಬಂದ್ರಂತೂ ನಮ್ಮ ಗಿಡವನ್ನು ಸಾಯಿಸದೆ ಹೋಗುವುದಿಲ್ಲ. ಅದು ಎಲೆಗಳು ಫುಲ್ಲು ಕಪ್ಪು ಕಪ್ಪಾಗಿ ಹೋಗ್ತದೆ, ಮತ್ತು ಆ ಅಷ್ಟು ಜಾಗದೇ ಎಲೆಗಳು ಉದುರಿ ಹೋಗ್ತದೆ, ಮತ್ತು ಅದು ಗಿಡವೇ ಹಾಳಾಗ್ತಾ ಬರ್ತದೆ ಆಲ್ಮೋಸ್ಟ್ ಆಗಿ. ಹಾಗಾಗುವ ಮೊದಲೇ ನಾವು ಅದನ್ನು ಸರಿಪಡಿಸೋದು ಒಳ್ಳೆಯದಲ್ವಾ. ಆ ಕಾರಣಕ್ಕಾಗಿ ನಾನು ಅಲ್ಲಿ ಸುತ್ತ ಕೂಡ ಕ್ಲೀನ್ ಮಾಡ್ತಾ ಇದ್ದೇನೆ. ಹೇಗೆ ಕ್ಲೀನ್ ಮಾಡಿದ್ರಿಂದ ಕೀಟದ ಬಾಧೆಗಳಿಂದ ಕೂಡ ನಾವು ಮುಕ್ತಿಯನ್ನು ಪಡೆಯಬಹುದು. ಹಾಗೆ ಸುತ್ತ ನೀಟಾಗಿ ಇಟ್ಕೊಂಡ್ರೂ ಕೂಡ ಅದು ಒಳ್ಳೆಯದು ಕೂಡ. ಇಲ್ಲಿ ಯಾವಾಗಲೂ ಬಂದು ನನಗೆ ಅದನ್ನು ಕ್ಲೀನ್ ಮಾಡ್ತಾ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದ ಕಾರಣ ನಾನು ಸಂಡೇ ಯಾವಾಗಲೂ ಹೆಚ್ಚಾಗಿ ಇಲ್ಲಿ ಬಂದು ಕ್ಲೀನ್ ಮಾಡ್ತಾ ಇರ್ತೇನೆ. ನಾವೆಷ್ಟೇ ಕ್ಲೀನ್ ಮಾಡಲಿ ದಿನಾಗಲೂ ಆ ಎಲೆ ಉದುರಿ ಬೀಳ್ತಾ ಇರ್ತದೆ. ಈ ಎಲೆಗಳ ರಾಶಿಯನ್ನು ಮಾಡಿ ನಾನು ಬಿಸಾಡೋದಿಲ್ಲ, ಅಂದರೆ ಈ ಗಿಡಗಳ ಬುಡಕ್ಕೆ ಕೊಂಡೋಗಿ ಹಾಕ್ತೇನೆ ಕೆಳಗೆ. ಅಂದರೆ ಅದು ಮಲ್ಲಿಗೆ ಗಿಡ ಅಲ್ಲ, ನಾನು ಕೆಲವೊಂದು ಬೇರೆ ಗಿಡಗಳನ್ನು ಬೆಳೆಸಿದ್ದೇನೆ. ಅಂದರೆ ತರಕಾರಿ ಗಿಡಗಳಾಗಿರ್ಬೋದು, ದಾಸವಾಳ ಗಿಡ ಆಗಿರ್ಬೋದು, ಇವುಗಳ ಬುಡಕ್ಕೆ ಕೊಂಡೋಗಿ ಹಾಕ್ತೇನೆ. ಅದಕ್ಕೊಂದು ಸ್ವಲ್ಪ ಗೊಬ್ಬರ ಆದರೂ ಆಗ್ತದೆ. ಆಗ ಯಾವುದನ್ನಾದರೂ ನಾವು ಆಸಕ್ತಿಯಿಂದ ಮಾಡಿದರೆ ಅದು ನನ್ನ ನಮ್ಮ ಕೈ ಹಿಡಿದೇ ಹಿಡಿತದೆ. ಅದಕ್ಕೆ ನಾನೇ ಉದಾಹರಣೆ. ಇದನ್ನು ನಾನು ತುಂಬ ಆಸಕ್ತಿಯಿಂದ ಮಾಡಿದೆ. ಮೊದ ಮೊದಲಿಗೆ ನನಗೆ ತುಂಬ ಕಷ್ಟ ಆಗ್ತಾ ಇತ್ತು. ಯಾಕೆಂದರೆ ನಾನು ಕೆಲಸಕ್ಕೆ ಹೋಗುವವಳು, ಇದನ್ನು ಹೇಗೆ ಮಾಡಿಕೊಂಡು ಹೋಗುವುದು ಅಂತ ಯೋಚನೆ ಮಾಡ್ತಾ ಇದ್ದೆ. ಮತ್ತೆ ಮತ್ತೆ ಇದು ನನಗೆ ಒಂದು ಹವ್ಯಾಸವಾಗಿ ಹೋಯಿತು. ಮತ್ತು ಇದ ಇದಕ್ಕೆ ನಾನು ಒಂದು ಸೆಟ್ ಆಗ್ತಾ ಬಂದೆ. ಈಗ ಇದನ್ನು ಯಾವುದೇ ಟೆನ್ಷನ್ ಇಲ್ಲದೆ ನಾನು ಮಾಡ್ಬೋದು. ಯಾಕೆಂದರೆ ನನಗೆ ಮೊದಲಿಗೆ ಇದರ ಬಗ್ಗೆ ಏನು ಐಡಿಯಾ ಇಲ್ಲದ ಕಾರಣ ತುಂಬ ಟೆನ್ಷನ್ ಆಗ್ತಿತ್ತು, ಈ ಗಿಡವನ್ನು ಹೇಗೆ ಮಾಡೋದಪ್ಪ ಅಂತ. ಆದರೆ ಈಗ ಯಾವುದೇ ತೊಂದರೆ ಇಲ್ಲದೆ ಮಾಡ್ತಾ ಇದ್ದೇನೆ. ಈ ಗಿಡ ನೋಡಿ, ಇದು ಎಷ್ಟು ಚೆಂದ ಬಂದಿದೆ ಅಂದರೆ, ಇದ ಇದು ಮೊದಲು ಸಣ್ಣ ಪಾಟಿನಲ್ಲಿ ಇತ್ತು, ಅದನ್ನು ರೀಪಾಟ್ ಮಾಡಿದ್ರಲ್ಲಿ ಇಟ್ಟದ್ದು. ರೀಪಾಟ್ ಮಾಡಿದ ಮೇಲೆ ಅಂದರೆ ಇದು ಸ್ವಲ್ಪ ಪಾಟ್ ದೊಡ್ಡದುಂಟಲ್ಲ ಸೈಜ್, ಹಾಗೆ ಇದು ಇದು ಸಹ ಚೆಂದ ಒಂದು ಒಳ್ಳೆ ರೀತಿಯಲ್ಲಿ ಬೆಳೆದಿದೆ.
ಇದು ನೋಡಿ, ಬೆಳಗ್ಗೆ ಉಳಿ ಉಳಿದಂತಹ ಮಲ್ಲಿಗೆಗಳಿವು. ದೊಡ್ಡ ದೊಡ್ಡದಾಗಿದೆ. ಸಂಜೆ ಆಗುವಾಗ ಸ್ವಲ್ಪ ದೊಡ್ಡದಾಗ್ತದೆ. ಬೆಳಗ್ಗೆ ಕೆಲವು ನಮ್ಮ ಕಣ್ಣು ತಪ್ಪಿಸಿ ಉಳಿದೋಗ್ತದೆ ಅಲ್ಲಿ. ನೋಡಿ, ಸಂಜೆ ಆಗುವಾಗ ಅದು ಎಷ್ಟು ದೊಡ್ಡದಾಗ್ತದೆ ನೋಡಿ. ಈ ಹೂ ಕೊಯ್ದ ನಂತರ ನೋಡಿ, ಈ ಒಂದು ಪಾರ್ಟ್ ಇದೆ ಅಲ್ವಾ, ಇದನ್ನು ಪುಷ್ಪಪತ್ರೆ ಅಂತ ಹೇಳ್ತೇವೆ ನಾವು. ಆ ಆ ಒಂದು ಪಾರ್ಟನ್ನು ನಾವು ಅಲ್ಲಿಂದಲೇ ಕಟ್ ಮಾಡಬೇಕು. ಅಥವಾ ಸ್ವಲ್ಪ ಗಿಡ ದೊಡ್ಡದಾಗಿದ್ದರೆ ಇದನ್ನು ಸ್ವಲ್ಪ ಇಲ್ಲಿಂದಲೇ ಕಟ್ ಮಾಡಿದರೆ ಒಳ್ಳೆಯದು. ಯಾಕೆಂದರೆ ಅಲ್ಲಿಂದಲೇ ಎರಡು ಎಗ್ಗೆಗೆ ಒಡೆದು ಬರ್ತದೆ. ಈಗ ನೋಡಿ, ನಾನು ಮೊದಲು ಕಟ್ ಮಾಡಿದ್ದು ತೋರಿಸ್ತೇನೆ ನಿಮಗೆ. ನೋಡಿ, ಇಲ್ಲಿ ಕಟ್ ಮಾಡಿದ್ದೆ ನೋಡಿ, ನೋಡಿ ಇಲ್ಲಿ ಕಟ್ ಮಾಡಿದ್ದೆ ನಾನು. ಅದು ಕಟ್ ಮಾಡಿದ ನಂತರ ನೋಡಿ, ಅಲ್ಲಿ ಆ ಪಾರ್ಟ್ ಒಣಗಿ ಹೋಗ್ತದೆ. ಆಮೇಲೆ ಎರಡು ಕವಲು ಒಡೆದು ಬರ್ತದೆ. ಈ ರೀತಿಯಾಗಿ ಕವಲು ಒಡೆದು ಬ ಬಂದು ಅದರಲ್ಲಿ ಮುಗ್ಗೆ ಮೊಗ್ಗೆಗಳು ಆಗ್ತವೆ. ಈ ಗಿಡ ನೋಡ್ಬೋದು, ಮಳೆಗಾಲ ಸ್ಟಾರ್ಟ್ ಆದಮೇಲೆ ಒಂದು ಬ ಮಳೆ ವಿಪರೀತ ಮಳೆಯಿಂದ ಈ ಪಾರ್ಟ್ ನೋಡಿ, ಈ ಪಾರ್ಟ್ ನೋಡಿ ಫುಲ್ಲು ಕಪ್ಪು ಕಪ್ಪಾಗಿದೆ ನೋಡಿ. ಈ ಕಾಂಡಗಳು ಎಲ್ಲ ಫುಲ್ ಕಪ್ಪು ಕಪ್ಪಾಗಿ ಹೋಗಿದೆ ನೋಡಿ. ಈ ಪಾರ್ಟ್ ನೋಡಿ ಫುಲ್ಲು ಕಪ್ಪಾಗಿ ಹೋಗಿದೆ. ಇದು ಏನಂದರೆ ಮತ್ತು ಅದನ್ನೇ ನಾವು ಅಲ್ಲಿ ಒಣಗಿ ಹೋಗ್ತದೆ, ಅದು ಹಾಗೆ ಹಾಗೆ ಆಗಿ ಒಣಗಿ ಹೋಗ್ತದೆ. ಅದನ್ನು ನಾವು ಈ ರೀತಿ ಕಟ್ ಕಟ್ ಮಾಡಿ ತೆಗೆದು ತೆಗೆದು ಹಾಕಿದ್ದೇನೆ. ಆದರೆ ಕೆಲವು ಜಾಗದಲ್ಲಿ ಅದು ಬದುಕುಳಿದೆ ಬದುಕುಳಿದಿದೆ ಅಲ್ವಾ, ಆ ಕಾರಣದಿಂದ ಏನಾಗಿದೆ ಅಂದರೆ ಅದು ಅಲ್ಲಿಂದಲೇ ಚಿಗುರು ಒಡೆದು ಬಂದಿದೆ. ಈಗ ನೋಡಿ, ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಚಿಗುರು ಬ ಬಂದಿದೆ ಇದರಲ್ಲಿ. ಅದರಲ್ಲಿ ಕೂಡ ಮೊಗ್ಗಾಗಿದೆ ನೋಡಿ. ಇದು ನಾನು ಎಣಿಸಿದೆ ಇದು ಎಲ್ಲ ಹೋಯಿತು ಅಂತ, ಇದನ್ನು ತೆಗೆದು ಬಿಸಾಡೋದೇ ಒಳ್ಳೆಯದು ಅಂತ ಥಿಂಕ್ ಮಾಡ್ತಾ ಇದ್ದೆ. ಬಟ್ ನೋಡುವ, ಒಂದು ಇದಕ್ಕೆ ಕೂಡ ಗೊಬ್ಬರ ಎಲ್ಲ ಹಾಕಿ ನೋಡುವ ಅಂತ ಹಾಕಿ ಇದಕ್ಕೆ ಸಹ ಗೊಬ್ಬರ ಎಲ್ಲ ಹಾಕಿದೆ ಬೇರೆ ಗಿಡಕ್ಕೆ ಹಾಕುವಾಗ. ಆದರೆ ಒಳ್ಳೆಯದಾಗಿ ಬಂತು ಮಾತ್ರ. ಇದೆಲ್ಲವೂ ಕೂಡ ರೀಪಾಟಿಂಗ್ ಮಾಡಿದ ಗಿಡ. ಅದು ಕೆಲವು ಭಾಗ ಎಲ್ಲ ಅದರದ್ದು ಹಳದಿ ಆಗ್ತಾ ಬಂದಿದೆ. ಇನ್ನು ಅದಕ್ಕೆ ಸ್ಪ್ರೇ ಎಲ್ಲ ಹಾಕಿದ್ರೆಲ್ಲ ಕರೆಕ್ಟ್ ಆಗ್ತದೆ. ಅದು ಸ್ವಲ್ಪ ಟೈಮ್ ತಗೊಳ್ತದೆ ರಿಕವರಿ ಆಗಲಿಕ್ಕೆ. ನೋಡಿ, ಇದು ಕೂಡ ಹಾಗೆ ಆಗಿದೆ. ಆದರೆ ಇದು ದ ಇದು ಇದು ಕೂಡ ಚಿಗುರ್ತಾ ಬಂದಿದೆ. ಆದರೆ ಅಷ್ಟು ಒಳ್ಳೆಯ ರಿಸಲ್ಟ್ ಅಂತ ಕಾಣ್ತಾ ಇಲ್ಲ ನನಗೆ. ನೋಡಬೇಕು ಇದನ್ನು ಏನು ಮಾಡ್ಬೋದು ಅಂತ. ಈ ಗಿಡ ನೋಡಿ, ಒಂಥರ ಉದ್ದಕ್ಕೆ ಬೆಳ್ ಬೆಳೀತಾ ಹೋಗಿದೆ. ಒಳ್ಳೆ ಇದರಲ್ಲಿ ಮೊನ್ನೆ ಅಷ್ಟು ನನಗೆ ತುಂಬ ಮೊಗ್ಗುಗಳು ಸಿಕ್ಕಿತ್ತು ಈ ಗಿಡದಿಂದ. ಇದು ಕೂಡ ಸತ್ತೇ ಹೋಯಿತು ಅಂತ ಎಣಿಸಿದೆ, ಆದರೆ ಒಳ್ಳೆ ಒಳ್ಳೆ ರೀತಿಯಲ್ಲಿ ಬೆಳೆದು ಬಂದಿದೆ ಇದು. ನೋಡಿ, ಈ ಗಿಡ ಎಲ್ಲ ಮಳೆಗೆ ಫುಲ್ ಹಾಳಾಗಿ ಹೋದದ್ದು. ಇದು ಇದು ಇದೆಲ್ಲವನ್ನು ತೆಗೆದು ಈಗ ಬೇರೆ ಸಣ್ಣ ಗಿಡ ಪಾಟಲ್ಲಿ ಹಾಕಿದ ಗಿಡವನ್ನೆಲ್ಲ ಇದಕ್ಕೆ ರೀಪ್ಲೇಸ್ ಮಾಡಬೇಕು.
ಇದು ಕೂಡ ರೀಪಾಟ್ ಮಾಡಿದ್ದು, ಒಂದು ಮೂರು ನಾಲ್ಕು ರೀಪಾಟ್ ಮಾಡಿದ್ದೇನೆ. ಅಂದರೆ ಸಣ್ಣ ಅದರಲ್ಲಿ ಸ್ವಲ್ಪ ಗಿಡ ದೊಡ್ಡದಾಯಿತು, ಅದಕ್ಕೆ ತಂದು ಮೇಲೆ ಹಾಕಿದ್ದು. ಇಲ್ಲಿ ರೀಪಾಟ್ ಅಂದರೆ ಇದು ದೊಡ್ಡ ಪಾಟಿಗೆ ತಂದು ಹಾಕಿದೆ. ಅದರಲ್ಲಿದ್ದ ಕೆಲವು ಸತ್ತು ಹೋಗಿತ್ತು, ಅದನ್ನು ತೆಗೆದು ಬಿಸಾಡಿ ಒಳ್ಳೆ ಗಿಡವನ್ನು ತಂದು ಇದಕ್ಕೆ ಹಾಕಿದ್ದು. ಈ ಗಿಡ ನೋಡಿ ಅಂತೆ ಸತ್ತೇ ಹೋಗಿದೆ, ಅದನ್ನು ತೆಗೆದೇ ಹಾಕಬೇಕು, ಅದು ಪ್ರಯೋಜನವಿಲ್ಲ ಏನು. ಇದೆರಡು ಗಿಡ ಕೂಡ ಅಷ್ಟು ಪ್ರಯೋಜನ ಇಲ್ಲ, ಅದನ್ನು ಏನು ಮಾಡಲಿಕ್ಕೆ ಸಹ ಆಗಲ್ಲ, ಅದನ್ನು ತೆಗೆದು ಬೇರೆ ಗಿಡನೇ ಹಾಕಬೇಕು. ಹಾಗೆಯೇ ಕೆಲವೊಂದು ಗಿಡಗಳು ಬದುಕ್ಬೋದು ತಿಳಿದು ನೋಡಿ. ಇದು ಒಳ್ಳೆ ಚಿಗುರು ಬಂದಿದೆ, ಇದೆಲ್ಲ ನೋಡಿ ಒಳ್ಳೆ ಚಿಗುರು ಬರ್ತಾ ಇದೆ. ಇದು ಇದು ಈ ಈ ಗಿಡ ಈ ಗಿಡ ಎಲ್ಲ ನೋಡಿ, ಇದು ಅಲ್ಲಲ್ಲೇ ಕಟ್ ಮಾಡಿದ್ದು ನಾನು, ಮೇಲೆ ಮೇಲೆ ಕಟ್ ಮಾಡಿದ್ರಿಂದ ಇದು ಹಾಗೆ ಚಿಗುರ್ತಾ ಬಂದಿದೆ ನೋಡಿ. ಸ ಈ ಗಿಡ ನೋಡಿ, ಇದು ಕೂಡ ಹಾಗೆ ಹಾಳಾಗಿತ್ತು ನೋಡಿ. ಇದರ ಕಾಂಡ ನೋಡ್ಬೋದು ನೀವು ನೋಡಿ, ಫುಲ್ಲು ಕಪ್ ಕಪ್ ಬ್ಲ್ಯಾಕ್ ಆಗಿ ಹೋಗಿದೆ ಫುಲ್ಲು. ನಾನು ಇದು ಕೂಡ ಸತ್ತು ಹೋಯಿತು ಅಂತ ಎಣಿಸಿದೆ, ಆದರೂ ಕೂಡ ಧೈರ್ಯದಲ್ಲಿ ಇಟ್ಟಿದ್ದೇನೆ, ಏನಾಗ್ತದೆ ನೋಡುವ ಅಂತ ಮೇಲೆ ಮೇಲೆ ಕಟ್ ಮಾಡಿ ಹಾಗೆ ಇಟ್ಟಿದ್ದೆ. ಆದರೆ ಇದು ಪರವಾಗಿಲ್ಲ, ಬೆಳೆದು ಬಂದಿದೆ. ಹಾಗೆ ನೋಡಿ ಚಿಗುರೆಲ್ಲ ಬಂದು ಒಳ್ಳೆ ರೀತಿಯಲ್ಲಿ ಬರ್ತಾ ಉಂಟು ನೋಡಿ. ಮೊಗ್ಗುಗಳು ನೋಡಿ ಅಂತೆ, ಎಷ್ಟು ಚಂದ ಮೊಗ್ಗಾಗಿದೆ ನೋಡಿ, ಮೊಗ್ಗು ಬಿಡ್ತಾ ಬಂದಿದೆ. ಇದು ಗಿಡ ಉಳಿತದೆ ಹಾಗಾದರೆ. ಅಂದರೆ ಕೆಲವು ಆ ರೀತಿ ಆದದ್ದು ಏನು ಪ್ರಯೋಜನ ನೋಡಿ. ಈ ಗಿಡ ನೋಡಿ, ಇದು ಕೂಡ ಹಾಗೆ ಇತ್ತು, ಆದರೆ ಈ ಗಿಡ ಎಲ್ಲ ಹೋಗಿದೆ, ಇದು ಪ್ರಯೋಜನ ಇಲ್ಲ, ಇನ್ನು ತೆಗೆದು ಹಾಕಬೇಕಷ್ಟೇ ಇದನ್ನು. ಬೆಳಗ್ಗೆ ಕೊಯ್ಯುವಾಗ ಕೆಲವೊಂದು ಗಿಡದಲ್ಲೇ ಉಳಿದು ಹೋಗ್ತದೆ. ಆ ಉಳಿದಂಥದ್ದು ಸಂಜೆ ಆಗುವಾಗ ಎಷ್ಟು ದೊಡ್ಡ ಮೊಗ್ಗಾಗ್ತದೆ ಅಲ್ಲ. ಮೊದಲೇ ಮೊಗ್ಗು ದೊಡ್ಡದು ನಂದು, ಆದರೆ ಸಂಜೆ ಆಗುವಾಗಂಥದ್ದು ಎಷ್ಟು ದೊಡ್ಡದಾಗ್ತದೆ ನೋಡಿ ನೋಡಿ ಎಷ್ಟು ದೊಡ್ಡದಾಗ್ತದೆ. ಈ ಮಲ್ಲಿಗೆ ಗಿಡದ ಪಕ್ಕದಲ್ಲಿ ಏನು ಡ್ರ್ಯಾಗನ್ ಫ್ರೂಟ್ಸ್ಗಳನ್ನು ಕೂಡ ಹಾಕಿದ್ದೇನೆ. ಒಂದು ನಾಲ್ಕು ಒಂದು ನಾಲ್ಕು ಐದು ಡ್ರ್ಯಾಗನ್ ಫ್ರೂಟ್ಸ್ ಹಾಕಿದ್ದೇನೆ. ಅದು ಬೆಳೀತಾ ಉಂಟು ಅಷ್ಟೇ, ಒಂದು ವರ್ಷ ಆಗ್ತಾ ಬಂತು, ಬೆಳೀತಾನೆ ಉಂಟು. ಆದರೆ ಇದರಲ್ಲಿ ಒಂದರಲ್ಲಿ ಮೊಗ್ಗು ಹೋಗಿತ್ತು. ಇದು ಮಳೆದೇ ಮಳೆಗೆ ಹೂವಾದದ್ದು. ಅದು ನನಗೆ ಗೊತ್ತಿಲ್ಲ ಅದು ಹೇಗೆ ಮೇಂಟೈನ್ ಮಾಡೋದು ಅಂತ. ಹಾಗೆ ಮಳೆಗೆ ಹೂವಾಗಿತ್ತು, ಆ ಒಂದು ರೀಸನಿಂದ ಅದು ನೋಡಿ ಈ ರೀತಿ ಆಗಿದೆ. ಮತ್ತು ಏನಾಗ್ತದೆ ಅಂತ ನೋಡಬೇಕು. ಇದು ಮೊದಲನೇ ಬಾರಿ ಆದದ್ದು ನೋಡಿ. ಇದು ನನ್ನ ಡ್ರ್ಯಾಗನ್ ಫ್ರೂಟ್ ಇದ್ದು ಗಿಡ ಈ ಮಲ್ಲಿಗೆ ಸಸಿಯೊಂದಿಗೆ ಹಾಕಿ ಇದು ಉದ್ದಕ್ಕೆ ಅಲ್ಲಿ ಆಚೆ ಈಚೆ ಎಲ್ಲ ಬೆಳೆದಿದೆ. ಇದನ್ನು ಸರಿ ಮಾಡಬೇಕೀಗ ಇನ್ನು. ಇದಕ್ಕೆಲ್ಲ ಚಂದ ರೌಂಡ್ ಶೇಪಲ್ಲಿ ಕಟ್ಟಿಂಗ್ ಎಲ್ಲ ಕೊಟ್ಟರೆ ಮತ್ತು ಚಂದ ಗಿಡ ಬೆಳೆದು ಬರ್ತದೆ ಅಲ್ಲಿ.
ನನ್ನಲ್ಲಿ ಒಂದೇ ಥರದ್ದು ಗ್ರೋ ಬ್ಯಾಗ್ಸ್ ಅಥವಾ ಪಾಟ್ಗಳಿಲ್ಲ. ಕೆಲವು ಮೊದಲು ನಾನು ಫಸ್ಟಿಗೆ ತಂದದ್ದು ಸ್ವಲ್ಪ ದೊಡ್ಡದೇ ಪಾಟ್. ನೋಡಿ, ಇದಿಷ್ಟು ದೊಡ್ಡ ಪಾಟ್. ಈ ಈ ದೊಡ್ಡ ಪಾಟಲ್ಲಿ ಗಿಡ ಕೂಡ ಚೆಂದ ಬರ್ತದೆ. ನೀವು ನೋಡ್ಬೋದು, ನನ್ನ ಅಂಗಳದಲ್ಲಿ ಇರುವಂತಹ ಗಿಡಗಳೆಲ್ಲ ಪಾಟಲ್ಲಿ ಇರುವಂಥದ್ದು. ಮತ್ತು ಇನ್ನೊಂದು ಸೈಡಲ್ಲಿ ಗ್ರೋ ಬ್ಯಾಗಲ್ಲಿ ಹಾಕಿದ್ದೇನೆ. ಹಾಗೆ ಪಾಟಿದ್ದೇ ಚೆಂದ ಬರ್ತದಂತ ಏನಿಲ್ಲ. ಮೊದಲ ಮೊದಲ ವರ್ಷದಲ್ಲಿ ನಾನು ಈಗ ಗ್ರೋ ಬ್ಯಾಗಲ್ಲೇ ಹಾಕಿದ್ದು ನೋಡಿ. ಇದು ಗ್ರೋ ಬ್ಯಾಗಲ್ಲಿ ಉಂಟು, ಇದು ಕೂಡ ಚೆಂದ ಬಂದಿದೆ ನೋಡಿ ಗಿಡ. ನೋಡಿ, ಗ್ರೋ ಬ್ಯಾಗಲ್ಲಿ ಹಾಕಿದ್ದು. ಇಂತಹ ಗ್ರೋ ಬ್ಯಾಗಲ್ಲಿ ಹಾಕಿದ್ದು ನಾನು ಫಸ್ಟಿಗೆ. ಗಿಡ ದೊಡ್ಡದಾಗ್ತಾ ಬರುವ ಹಾಗೆ ನಾವು ಅದನ್ನು ಬೇರೆ ಪಾಟಿಗೆ ಅಥವಾ ಬೇರೆ ಗ್ರೋ ದೊಡ್ಡ ಗ್ರೋ ಬ್ಯಾಗಿಗೆ ಶಿಫ್ಟ್ ಮಾಡಬೇಕು. ಹಾಗೆ ಮಾಡಿದರೆ ಅದು ಬೇರೆ ಎಲ್ಲ ಹೋಗಲಿಕ್ಕೆ ಅದಕ್ಕೆ ಒಳ್ಳೆಯದಾಗ್ತದೆ ಮತ್ತು ಅದರಿಂದ ಒಳ್ಳೆಯ ಫಸಲು ಕೂಡ ಬರ್ತದೆ ನಮಗೆ. ನಾವು ಸಣ್ಣ ಪಾಟಲ್ಲೇ ಅದನ್ನು ತುರುಕಿಸಿಟ್ಟರೆ ಅದಕ್ಕೆ ಬೇರೆ ಹೋಗಲಿಕ್ಕೆ ಪ್ಲೇಸ್ ಇರಲ್ಲ ನೋಡಿ. ಹಾಗೆ ಏನ ಏನಾಗ್ತದೆ ಅಂದರೆ ಅದು ಗಿಡ ಬೆಳೀತದೆ, ಆದರೆ ಅಷ್ಟೇನು ಹೂವೆಲ್ಲ ಕೊಡುವುದಿಲ್ಲ, ಮತ್ತು ಅದು ಅಷ್ಟು ಜಾಗ ಸಿಗುವುದಿಲ್ಲ ಅದಕ್ಕೆ ಸುತ್ತ ಬೇರೆಲ್ಲ ಹೋಗಲಿಕ್ಕೆ. ಆ ಒಂದು ರೀಸನಿಂದ ನಾವು ಏನು ಮಾಡಬೇಕಂದ್ರೆ, ಒಂದು ದೊಡ್ಡ ಗ್ರೋ ಬ್ಯಾಗ್ಗೆ ಗ್ರೋ ಬ್ಯಾಗಲ್ಲೂ ಹಾಕ್ಬೋದು ಅಥವಾ ಪಾಟ್ ಇದ್ದರೆ ಪಾಟಲ್ಲಿ ಕೂಡ ಹಾಕ್ಬೋದು. ನಾನು ಮೊದಲಿಗೆ ಪಾಟಿಗೆ ಇನ್ವೆಸ್ಟ್ ಮಾಡಲೇ ಇಲ್ಲ, ಮತ್ತು ನಾನು ಪಾಟಿಗೆ ಇನ್ವೆಸ್ಟ್ ಮಾಡಿದೆ. ಅಂದರೆ ಇದರಲ್ಲಿ ಆದಾಯ ಸ್ಟಾರ್ಟ್ ಆಯ್ತಲ್ಲ ನನಗೆ, ಆ ನಂತರ ಇದಕ್ಕೆ ಪಾಟಿಗೆ ಇನ್ವೆಸ್ಟ್ ಮಾಡಿದ್ದು ನಾನು. ನೋಡಿ, ಈ ಗಿಡದಲ್ಲಿ ನೋಡಿ ಎಲೆಗಳು ಕಾಣ್ತಾ ಇಲ್ಲ, ಮೊಗ್ಗುಗಳು ಬಿಟ್ಟಿದೆ. ಇದೆಲ್ಲ ಇನ್ನು ಸರಿ ಮಾಡಬೇಕಷ್ಟೇ. ಇನ್ನು ಅದೇ ಮೊನ್ನೆ ಮಳೆ ಇತ್ತಲ್ವ, ಅದೆಲ್ಲ ಸರಿ ಆಗಲಿ ಒಮ್ಮೆ ಅಂತ ನಾನು ಬಿಟ್ಟು ಬಿಟ್ಟದ್ದು. ಇನ್ನು ಇದನ್ನೆಲ್ಲ ಸರಿ ಮಾಡಬೇಕು. ಮತ್ತು ನನಗೆ ಕೂಡ ಟೈಮ್ ಸಿಗಲ್ಲ, ಸಂಡೇ ಒಂದು ಟೈಮ್ ಸಿಕ್ಕಾಗ ಇದನ್ನು ಬಂದು ಸರಿ ಮಾಡೋದು ನಾನು. ಈ ಟ್ಯಾರಿಸಿಗೆ ಬರುವಾಗ ಒಂಥರ ಖುಷಿ ಆಗೋದು ನನಗೆ. ಯಾಕೆಂದರೆ ನೋಡಿ, ನನ್ನ ಮನೆಯ ಸುತ್ತ ವ್ಯೂಸ್ ಒಮ್ಮೆ ನೋಡ್ಕೊಳ್ಳಿ, ಫುಲ್ಲು ಹಚ್ಚ ಹಸಿರಾಗಿದೆ ನೋಡಿ. ಗಿಡ ಮರ ಅಂದರೆ ಮೊದಲೇ ಇಷ್ಟ ನನಗೆ, ಅದಕ್ಕೆ ಅದೇ ಪ್ಲೇಸ್ ನೋಡಿಕೊಂಡೇ ನಾವು ಜಾಗ ತೆಗೆದದ್ದು ಕೂಡ. ನೋಡಿ, ಇದೆಷ್ಟು ಚೆಂದಾಗಿದೆ ವ್ಯೂಸ್ ನೋಡಿ ಅಂತೆ, ಅಷ್ಟು ಚೆಂದ ಉಂಟಲ್ವಾ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ ನಾವು ಸಿಗೋಣ. ಹಾಗೆಯೇ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.